ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ I T city Bengaluru ಸುದ್ದಿಯಾಗಿದೆ. ಯಾವ ಕಾರಣಕ್ಕೆ? ಇಲ್ಲಿಯ ಟ್ರಾಫಿಕ್ ಕಾರಣಕ್ಕೆ. ಬೆಂಗಳೂರಿನ ಅತಿಯಾದ ಟ್ರಾಫಿಕ್ ಕಾರಣಕ್ಕೆ ಇದೀಗ ಅಂತಾರಾಷ್ಟ್ರೀಯ ಸುದ್ದಿ ಇದು. ವಿಶ್ವದಲ್ಲೇ ಅತಿ ಹೆಚ್ಚು ಟ್ರಾಫಿಕ್ ಜಾಮ್ ಹೊಂದಿರುವ ನಗರಗಳ ಪೈಕಿ ಬೆಂಗಳೂರಿಗೆ ಎರಡನೇ ಸ್ಥಾನ. ಬೆಂಗಳೂರಿಗೆ ಎರಡನೇ ಸ್ಥಾನ ಇದು. ಟಾಮ್ ಟಾಮ್ ರಿಲೀಸ್ ಮಾಡಿದ ವಾರ್ಷಿಕ ಟ್ರಾಫಿಕ್ ವರದಿಯಲ್ಲಿ ಇದರ ಉಲ್ಲೇಖ ಆಗಿದೆ. ಇದನ್ನು ಉಲ್ಲೇಖ ಮಾಡಿದ್ದಾರೆ. ವಿಶ್ವದಲ್ಲೇ ಬೆಂಗಳೂರು ಎರಡನೇ ಸ್ಥಾನ. ಹಾಗಾದ್ರೆ ಎಷ್ಟಿದೆ? ಎರಡು ಸಾವಿರದ ಇಪ್ಪತ್ತೈದರ ವಾರ್ಷಿಕ ಟ್ರಾಫಿಕ್ ಇಂಡೆಕ್ಸ್ ಬಿಡುಗಡೆ ಆಗಿದೆ. ಅದರಲ್ಲಿ ಇದನ್ನು ಉಲ್ಲೇಖ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹತ್ತು ಕಿಲೋಮೀಟರ್ ಹೋಗೋದಕ್ಕೆ ಮೂವತ್ನಾಲ್ಕು ನಿಮಿಷ ಹತ್ತು ಸೆಕೆಂಡ್ ಸಮಯ ಬೇಕಾಗ್ತಿತ್ತಂತೆ ಬೆಂಗಳೂರಲ್ಲಿ, ಮೂವತ್ನಾಲ್ಕು ನಿಮಿಷ ಹತ್ತು ಸೆಕೆಂಡ್. ಆದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹತ್ತು ಕಿಲೋಮೀಟರ್ ಪ್ರಯಾಣ ಮಾಡೋದಕ್ಕೆ ಸರಾಸರಿ ಮೂವತ್ತಾರು ನಿಮಿಷ ಒಂಬತ್ತು ಸೆಕೆಂಡ್ಗಳು ಬೇಕಾಗುತ್ತೆ ಅಂತ ಈ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಮೊದಲ ಸ್ಥಾನ ಮೆಕ್ಸಿಕೋಕ್ಕಿದೆ. ಮೆಕ್ಸಿಕೋ ನಗರದಲ್ಲಿ ಅತಿಯಾದ ಟ್ರಾಫಿಕ್ ಇದೆ ಅಂತ ಮೊದಲ ಸ್ಥಾನ ಮತ್ತು ಬೆಂಗಳೂರು ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿರೋದು. ಒಂದು ವರ್ಷದಲ್ಲಿ ಒಂದು ನಿಮಿಷ ಐವತ್ತೊಂಬತ್ತು ಸೆಕೆಂಡ್ಗಳು ಹೆಚ್ಚಳ ಆಗಿದೆ ಅಂತ ಈ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ವಾಹನದ ವೇಗ ಪ್ರತಿ ಗಂಟೆಗೆ ಹದಿನಾರು ಪಾಯಿಂಟ್ ಆರು ಕಿಲೋಮೀಟರ್ ದಾಖಲಾಗಿದೆ. ಇತ್ತೀಚೆಗೆ ಒಬ್ಬ ಮಹಿಳೆ ಒಂದು ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟಿದ್ರು. ಏನು, ಅವರ ಯಾವುದೋ ಒಂದು ಸ್ಥಾನಕ್ಕೆ ಹೋಗಬೇಕಾಯ್ತು, ಒಂದು ಪ್ಲೇಸಿಗೆ ಹೋಗಬೇಕಾಗಿತ್ತು. ಆ ಪ್ಲೇಸಿಗೆ ಹೋಗುವಂಥ ಸಂದರ್ಭದಲ್ಲಿ ಏಳ್ನೂರು ಮೀಟರ್ ಹೋಗೋದಕ್ಕೆ ಇಪ್ಪತ್ತೊಂದು ನಿಮಿಷ ಗೂಗಲ್ ಮ್ಯಾಪಲ್ಲಿ ತೋರಿಸಿತ್ತದು. ಇಪ್ಪತ್ತೊಂದು ನಿಮಿಷ. ಏನು ಟ್ರಾಫಿಕ್ ಅಪ್ಪ ಇದು ಬೆಂಗಳೂರದ್ದು ಅಂತ ಆಕ್ರೋಶ ವ್ಯಕ್ತವಾಗಿತ್ತು. ಇದಕ್ಕೆ ಪುಷ್ಟಿ ಎನ್ನುವಂತೆ ಆ ಪರಿಪ್ರಮಾಣದಲ್ಲಿ ಇದರ ವರದಿಯಲ್ಲಿಲ್ಲ. ಹತ್ತು ಕಿಲೋಮೀಟರ್ ನೀವು ಹೋಗಬೇಕು ಅಂತ ಹೇಳಿದರೆ ಇದೀಗ ಹತ್ತು ನಿಮಿಷ ಒಂಬತ್ತು ಸೆಕೆಂಡ್ ಬೇಕಂತೆ. ಆ ಪರಿಪ್ರಮಾಣದಲ್ಲಿ ಬೆಂಗಳೂರಿನ ಈ ಟ್ರಾಫಿಕ್ ಇರೋದು. ನಾನು ಮೊನ್ನೆ ಕೂಡ ಹೇಳ್ತಾ ಇದ್ದೆ, ಬೆಂಗಳೂರಿನಲ್ಲಿ ಸರಾಸರಿ ಪ್ರತಿನಿತ್ಯ ಆರ್ ಟಿ ಒಗಳಲ್ಲಿ ರಿಜಿಸ್ಟರ್ ಆಗ್ತಿರುವ ವಾಹನಗಳ ಸಂಖ್ಯೆ ಒಂದು ಸಾವಿರದ ಎರಡು ನೂರು. Two wheeler, four four wheeler ಸೇರಿದಂತೆ ಲಘು ಮತ್ತು ವಾಣಿಜ್ಯ ಎಲ್ಲ ವಾಹನಗಳನ್ನು ಕೂಡ ಸೇರಿದಂತೆ ಬೆಂಗಳೂರಿನಲ್ಲಿ ಕೇವಲ ಬೆಂಗಳೂರು ಒಂದರಲ್ಲೇ ಪ್ರತಿನಿತ್ಯ ಒಂದು ಸಾವಿರದ ಎರಡು ನೂರು ವಾಹನಗಳು ಹೊಸದಾಗಿ ದಾಖಲೆ ಆಗ್ತಾ ಇವೆ. ಆ ಪರಿಪ್ರಮಾಣದಲ್ಲಿ ವಾಹನಗಳ ಬಳಕೆ ಮಾಡುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇದೇ ಕಾರಣಕ್ಕಾಗಿ ಬೆಂಗಳೂರಿನಲ್ಲಿ ಟ್ರಾಫಿಕ್ ಜಾಮ್ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇದೆ. ಮತ್ತೊಂದು ಕಡೆ ಈ ವರದಿಯಲ್ಲಿ ಬೆಂಗಳೂರಿನಲ್ಲಿ ಶೇಕಡ ಎಪ್ಪತ್ನಾಲ್ಕರಷ್ಟು ಸಂಚಾರ ದಟ್ಟಣೆ ಮಟ್ಟ ಇದೆ. ನಂತರದ ಸ್ಥಾನದಲ್ಲಿ ಪುಣೆ ಎಪ್ಪತ್ತೊಂದು ಪರ್ಸೆಂಟ್ ಅಂತ ಹೇಳ್ತಿದ್ದಾರೆ, ಮುಂಬೈದವರು ಅರವತ್ತ್ಮೂರು, ನವದೆಹಲಿ ಅರವತ್ತು, ಕೋಲ್ಕತ್ತಾ ಐವತ್ತೊಂಬತ್ತು ಅಂತ. ಇಲ್ಲೆಲ್ಲ ಈ ಪರಿಪ್ರಮಾಣದಲ್ಲಿ ಸಂಚಾರ ದಟ್ಟಣೆ ಇದೆ. ಕೋಲ್ಕತ್ತಾಗೆ ಇಪ್ಪತ್ತೊಂಬತ್ತನೇ ಸ್ಥಾನ ಇದೆ. ಭಾರತದ ಇತರೆ ನಗರಗಳ ಸ್ಥಾನವನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಪುಣೆಗೆ ಐದನೇ ಸ್ಥಾನ ಕೊಟ್ಟಿದ್ದಾರೆ.
ಬೇರೆ ಬೇರೆ ನಗರಗಳದ್ದು ಮುಂಬೈ ಹದಿನೆಂಟನೇ ಸ್ಥಾನ. ಈ ವರದಿಯಲ್ಲಿ ಎಲ್ಲವನ್ನ ಉಲ್ಲೇಖ ಮಾಡಿದೆ. ಈಗಲಾದರೂ ಕೂಡ ನಾವು ಎಚ್ಚೆತ್ತುಕೊಳ್ಬೇಕಾದಂಥ ಅನಿವಾರ್ಯತೆ ಇದೆ. ಬೆಂಗಳೂರಿನ ಟ್ರಾಫಿಕ್ ಕುರಿತಂತೆ ಅನೇಕ ಬಾರಿ ಅಪಹಾಸ್ಯ ಮಾಡ್ತಾರೆ. ಬೆಂಗಳೂರಿನ ಟ್ರಾಫಿಕ್ ವ್ಯವಸ್ಥೆಗಳ ಕುರಿತಂತೆ ಅನೇಕ ಬಾರಿ ಮಾತನಾಡಿದ್ದಿದೆ. ಇದು ದಟ್ಟಣೆ ಕಡಿಮೆ ಆಗಬೇಕು. ಇತ್ತೀಚೆಗೆ ಕೆಲವೊಂದಿಷ್ಟು ವರದಿಗಳಂತೂ ಬಂದಿದೆ, ಬೆಂಗಳೂರಿನ ಗಾಳಿ ಯಾವ ಪರಿಪ್ರಮಾಣದಲ್ಲಿ ಕಲುಷಿತ ಆಗಿಬಿಟ್ಟಿದೆ ಅಂತ. ದೆಹಲಿಯ ನಂತರ ಬೆಂಗಳೂರಿನಲ್ಲೂ ಕೂಡ ಉಸಿರಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಆ ಪರಿಪ್ರಮಾಣದಲ್ಲಿ ನಾವು ಸೇವಿಸುವಂತಹ ಗಾಳಿ ಕಲುಷಿತ ಆಗ್ತಾ ಇದೆ ಅಂತ. ಇವೆಲ್ಲದಕ್ಕೂ ಕಾರಣ ಇವತ್ತು ಈ ಪರಿಪ್ರಮಾಣದಲ್ಲಿ ನಗರೀಕರಣ ಆಗ್ತಾ ಇರೋದು, ಬೆಳವಣಿಗೆ ಆಗ್ತಾ ಇರೋದು. ಇದೀಗ ಇದಕ್ಕೆ ಪೂರಕ ಎನ್ನುವಂತೆ ನೆದರ್ಲ್ಯಾಂಡ್ನ ಟಾಮ್ ಟಾಮ್ ಸಂಸ್ಥೆ ಕೊಟ್ಟಿರುವಂಥ ವರದಿ ಬೆಂಗಳೂರಿನಲ್ಲಿ ವಿಶ್ವದಲ್ಲೇ ಅತಿ ಹೆಚ್ಚು ಟ್ರಾಫಿಕ್ ಜಾಮ್ ಹೊಂದಿರುವ ಎರಡನೇ ನಗರ ಆಗಿದೆ.